ಹೋಳಿ ಮತ್ತು ರಂಜಾನ್ ಹಬ್ಬಗಳನ್ನು ಶಾಂತಯುತವಾಗಿ ಆಚರಿಸಿ: ಡಿಎಸ್ಪಿ ಪ್ರಶಾಂತ್ ಮುನ್ನೋಳಿ. ಹಿಂದೂ ಮುಸ್ಲಿಂ ಬಾಂಧವರು ಹೋಳಿ ಮತ್ತು ರಂಜಾನ್ ಹಬ್ಬಗಳನ್ನು ಸೌಹಾರ್ದಯುತವಾಗಿ ಮತ್ತು ಶಾಂತಿಯುತವಾಗಿ ಆಚರಿಸಬೇಕು. ಅಶಾಂತಿ ಕದಡುವ ವ್ಯಕ್ತಿಗಳ ವಿರುದ್ಧ ಕಾನೂನು ರೀತಿ ಶಿಸ್ತು ಕ್ರಮ ಜರುಗಿಸಬೇಕಾಗುತ್ತದೆ. ಅದಕ್ಕೆ ಅವಕಾಶ ನೀಡಬಾರದು ಅಂತ ಅಥಣಿ ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿಯವರು ಹೇಳಿದರು. ಅವರು ಬುಧವಾರ ಅಥಣಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಹೋಳಿ ಹಾಗೂ ರಂಜಾನ್ ಹಬ್ಬಗಳ ಕುರಿತು ಶಾಂತಿ ಪಾಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಹೋಳಿ ಹಬ್ಬದಲ್ಲಿ ನೈಸರ್ಗಿಕ ಬಣ್ಣಗಳನ್ನು ಬಳಸಬೇಕು. ಕಾಮದಹನದ ವೇಳೆ ಹಿರಿಯರು ಚಿಕ್ಕ ಮಕ್ಕಳ ಬಗ್ಗೆ, ಗುಡಿಸಲು ಮತ್ತು ಮನೆ ಅಂಗಡಿಗಳ ಬಗ್ಗೆ ಎಚ್ಚರ ವಹಿಸಬೇಕು. ಈಗ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಪರೀಕ್ಷಾ ಸಮಯ ಇರುವುದರಿಂದ ಪರೀಕ್ಷೆ ಬರೆಯಲು ಹೋಗುವ ವಿದ್ಯಾರ್ಥಿಗಳಿಗೆ ಒತ್ತಾಯಪೂರ್ವಕ ಬಣ್ಣಗಳನ್ನು ಹಚ್ಚಿ ತೊಂದರೆ ನೀಡಬಾರದು. ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಸಹಕರಿಸಬೇಕು ಎಂದರು. ಅಥಣಿ ಸಿಪಿಐ ಸಂತೋಷ್ ಹಳೂರು ಅವರು ಮಾತನಾಡಿ, ರಾತ್ರಿ 10 ಗಂಟೆ ನಂತರ ಹಲಗೆ ಬಾರಿಸಬೇಡಿ. ಅದರಿಂದ ಹಿರಿಯ ನಾಗರಿಕರ ನಿದ್ರೆಗೆ ಹಾಗೂ ವಿದ್ಯಾರ್ಥಿಗಳ ಓದಿಗೆ ತೊಂದರೆಯಾಗುತ್ತೆ. ಕಿಡಿಗೇಡಿಗಳಿಂದ ಸಣ್ಣ ಪುಟ್ಟ ಘಟನೆಗಳು ನಡೆದರೆ ಹಿರಿಯರೇ ಬಗೆಹರಿಸಿಕೊಳ್ಳಿ. ಒಂದು ವೇಳೆ ನಿಮ್ಮ ಮಾತು ಕೇಳದಿದ್ರೆ ನಮಗೆ ತಿಳಿಸಿ. ಅಂಥವರ ಮೇಲೆ ನಾವು ಸೂಕ್ತ ಕ್ರಮವನ್ನು ತೆಗೆದುಕೊಳ್ತೇವೆ. ಹೋಳಿ ಮತ್ತು ರಂಜಾನ್ ಹಬ್ಬದಲ್ಲಿ ಇಲಾಖೆ ಸೂಕ್ತ ಬಂದೋಬಸ್ತ್ ನೀಡಲಿದೆ ಎಂದರು. ಅಥಣಿ ಪೊಲೀಸ್ ಠಾಣೆಯ ಪಿಎಸ್ಐ ಗಿರಿಮಲ್ಲಪ್ಪ ಉಪ್ಪಾರ್ ಅವರು ಮಾತನಾಡಿ, ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಸೌಹಾರ್ದಯುತ ಮತ್ತು ಶಾಂತಿಯುತವಾಗಿ ಹಬ್ಬಗಳನ್ನು ಆಚರಿಸಬೇಕು. ಕಾನೂನು ವ್ಯವಸ್ಥೆಗೆ ಯಾವುದೇ ಭಂಗ ತರದಂತೆ ಎಚ್ಚರಿಕೆ ವಹಿಸಬೇಕು. ಆರೋಗ್ಯಕ್ಕೆ ಹಾನಿಕರ ಆಗಿರುವಂಥ ರಾಸಾಯನಿಕ ಬಣ್ಣಗಳನ್ನು ಬಳಸದೆ ಹೋಳಿ ಹಬ್ಬವನ್ನು ನೈಸರ್ಗಿಕ ಬಣ್ಣಗಳಿಂದ ಆಚರಿಸಬೇಕು. ಶಾಲಾ ವಿದ್ಯಾರ್ಥಿಗಳಿಗೆ ತೊಂದರೆ ಆಗದ ನಿಟ್ಟಿನಲ್ಲಿ ಹೋಳಿ ಹಬ್ಬವನ್ನು ಶಾಂತಯುತವಾಗಿ ಆಚರಿಸಬೇಕು. ಅಶಾಂತಿ ಕದಡುವ ಕಿಡಿಗೇಡಿಗಳ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಅದಕ್ಕೆ ಅವಕಾಶ ನೀಡದೆ ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಪಿಎಸ್ಐ ಮಲ್ಲಿಕಾರ್ಜುನ್ ತಳವಾರ್, ಪುರಸಭೆ ಸದಸ್ಯ ಸಂತೋಷ್ ಸಾವಡ್ಕರ್, ರಾಮನಗೌಡ ಪಾಟೀಲ್, ಅಸ್ಲಂ ನಾಲಬಂದ, ಬಾಬು ಖೇಮ್ಲಾಪುರ್, ಮಹಾಂತೇಶ್ ಬಾಡಗಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮತ್ತು ಇವತ್ತು ಯಾಕಂದರೆ ಇದು ರಂಜಾನ್ ಮತ್ತು ಹೋಳಿ ಹಬ್ಬ ಭಾಳ ಇಂಪಾರ್ಟೆಂಟ್ ಬಂದೋಬಸ್ತ್. ನಾವು ನಿನ್ನೆ ಮೀಟಿಂಗ್ ಕರೆದಿದ್ವಿ. ಕೆಲವೊಂದು ಜನ ಜನ ಹೋಗ್ಬಿಟ್ಟಿದ್ವಿ. ಇವತ್ತಿಗೆ ನಾವು ಇಷ್ಟು ಜನ ಸೇರ್ತಾರೆ. ತಮ್ಮದು ಗೊತ್ತಿದೆ. ಬಟ್ ಈ ಪ್ರದೇಶಕ್ಕೆ ಅನುಗುಣವಾಗಿ ಯಾವ ದಿವಸ ಏನಾದರೂ ಒಂದು ವಿಶೇಷ, ಒಮ್ಮೆ ಸಾಯಂಕಾಲ ಇಂಥವು ಹೇಳಿದ್ರೆ ವಿಶೇಷವಾಗಿ ನಾವು ಇದನ್ನ ಮಾಡ್ತೀವಿ ಸರ್. ಅದೇ ಹೋಳಿನೂ ಕೂಡ ರಂಗ ಪಂಚಮಿ ಇರ್ಬೋದು, ಅಥವಾ ಅಲ್ಲಿ ಸಾಮೂಹಿಕವಾಗಿ ಒಂದು ಎಲ್ಲಾರು ಒಂದ್ ಕಡೆ ಆಚರಣೆ ಮಾಡೋದು, ಗಾಡಿ ಒಳಗಡೆ ತೊಗೊಂಬಂದು ಆಚರಣೆ ಮಾಡೋದು, ಒಂದು ಕಾಮನ್ ಎಲ್ಲಾರು ಒಂದ್ ಕಡೆ ಸಾಮೂಹಿಕವಾಗಿ ಅಂಥವು ಏನಾದ್ರು ಆ ಲೊಕೇಶನ್ಗಳಲ್ಲಿ ವಿಶೇಷ ಬಂದೋಬಸ್ತ್ ನಾವು. ಈಗ ಅಧಿಕಾರಿಗಳು ಸಿಕ್ಕಾಪಟ್ಟೆ ಇದ್ದಾರೆ, ಸಿಬ್ಬಂದಿಗಳಿದ್ದಾರೆ, ಮುಂಬೆರಡು ನಾವು ಅಲ್ಲಿ ಅಟ್ಲೀಸ್ಟ್ ಒಂದು ಸೆನ್ಸಿಟಿವ್ ಪಾಯಿಂಟ್ ಇತ್ತಂದ್ರೆ ಮಾತ್ರ ಹೆಚ್ಚಿಗೆ ಇದನ್ನ ಮಾಡ್ತೀವಿ. ಒಬ್ಬೊಬ್ಬರಾಗಿ ಯಾರಾದ್ರೂ ಒಬ್ಬರು ಲೀಡರ್ ಫಸ್ಟ್ ಡೀಟೇಲ್ ಆಗಿ ಹೇಳಿ, ಆಮೇಲೆ ಯಾರು.
ಇವತ್ತೇನು ಹೋಳಿ ಹಬ್ಬ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಕರೆದಿದ್ದಕ್ಕಾಗಿ ಅಥಣಿ ಪೊಲೀಸ್ ಠಾಣೆಯ ಪೊಲೀಸರಾದ ಕುಮಾರ್ ಸರ್ ಅವರಿಗೆ ಧನ್ಯವಾದಗಳು ಹೇಳ್ತಾ, ಪ್ರತಿ ವರ್ಷ ಹೋಳಿ ಹಬ್ಬ ಮತ್ತು ರಂಜಾನ್ ಹಬ್ಬ ಎರಡು ಸೇಮ್ ಇರ್ತದೆ ರೀ. ಇಂದು ನಾವು ಇವತ್ತು ಹೋಳಿ ಹಬ್ಬ.
ಹಂಗಾಗಿ ನಾವು ಪ್ರತಿ ಸಲ ಇಲ್ಲಿ ಒಂದು ಇದ್ರದ ಕಾಳಿಕಾದೇವಿ ಗುಡಿ ಮುಂದಿನ ಸೈಡಲ್ಲಿ ಒಂದು ಗ್ರಾಮೀಣ ಓಣಿ ಇದೆ ಸರ್. ಅಲ್ಲಿ ಗಡಿಗೆ ಕಟ್ಟಿ ಮಾಡಿ ಅವರು ಅಂದ್ರೆ ನೀರು ಕಟ್ಟಿ ಮ್ಯಾಗ ಇಡ್ತಾರೆ ಸರ್. ಹೋಳಿ ಒಂದಾದ ಕಾರ್ಯಕ್ರಮ ಮಾಡ್ತಾರೆ. ಅದೆಲ್ಲ ತರ್ಸ್ಕೊಂಡು ಹುಡುಗರು ಅಂದ್ರೆ ಎಲ್ಲ ಕಮ್ಯುನಿಟಿ ಬಂದ ಎಲ್ಲ ಆಡ್ತಾರೆ ಸರ್. ಅದೊಂದು ನಡೆಯುತ್ತೆ. ಮತ್ತು ವರ್ಷ ಅದು ಮುಂಜಾನೆ ಒಂದು 11 ಗಂಟೆಗೆ ಇರ್ತದೆ ಸರ್.
ಎಷ್ಟು ಗಂಟೆಗೆ ಯಾವಾಗ ಯಾವತ್ತು ಟೈಮಿಂಗ್ ಎಷ್ಟು? ಯಾವಾಗ?
19 ಗಂಟೆ ಪ್ರತಿ ವರ್ಷ ಆಗ್ತೈತಿ ಸರ್. ಈಗ ಒಂದು ಆಗ್ತಾ ಇದ್ರು ರೌಂಡ್ ಅದ ಇನ್ನೊಂದು ಆಗಿದ್ದರೆ ಆಗಿದ್ದರೆ
ಹಾಂ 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 ಅಲ್ಲಿ ಏನಾಗ್ತೈತೆ ಅವಾಗ ಹುಡುಗರು ಏನು ಬಂದಿರ್ತಾರೆ?
ದಂಗೆ ಏನಿಲ್ಲ ಸರ್, ರೌಂಡ್ ಆಗಿ ಇದ್ರ ಮಾಡ್ತಾರೆ, ಸರ್ಕಲ್ ಮಾಡ್ತಾರೆ ಸರ್. ಮ್ಯಾಗ ಒಂದು ಗಡಿಗೆ ಕಟ್ಟಿರ್ತಾರೆ.
ಆ ಕೃಷ್ಣ ಜನ್ಮಾಷ್ಟಮಿದಾಗ ದಹಿ ಹಂಡಿ ಹೊಡಿತಾರಲ್ಲ, ಹಂಗ ಹಂಗ ಹೋಳಿ ಒಳಗೂ ಮಾಡ್ತಾರೆ.
ಹಾ, ಸೇಮ್ ರೀ. ಹಾ, ಸೇಮ್. ಹಾ, ಮಾಡ್ತಾರೆ ಸರ್. ಕಾಳಿಕಾ ದೇವಿ ಗುಡಿ ಒಳಗೆ.
ಅದು ಒಂದ್ 2 ತಾಸು 3 ತಾಸು ಇರ್ತೈತೆ ಕಾರ್ಯಕ್ರಮ.
ಹಾ, 2 ತಾಸು.
ಅವತ್ತ ನಾವು ಸಿಬ್ಬಂದಿ ಮತ್ತು ಅಧಿಕಾರಿಗಳನ್ನ ಕಳಿಸಿ ವ್ಯವಸ್ಥೆ ಮಾಡ್ತೀವಿ. ಮುಂಜಾನೆ ನಿಮ್ದು ಕಾರ್ಯಕ್ರಮ ಚಾಲೂ ಆಗ್ತದೆ ಒಂದ್ ತಾಸು ಮೊದಲು PSI phone ಹಚ್ಬಿಡಿ.
ಹಾ.
ಅವ್ರು CPI ಅವ್ರಿಗೆ ನನಗೆ
ಕರೆಸಿ ದಂಗೆ ಪರಿಸ್ಥಿತಿ ಐತೆ. ಸೊ ರಾತ್ರಿ 12 12:30 ತನಕ ನಮ್ಮ ಸಿಬ್ಬಂದಿ ಮೀಟರ್ ಹೆಚ್ಚಿಗೆ ನೇಮಿಸಿ ಈ ಪ್ರಕಾರ ಸರ್ 24, 26 FIR ಮಾಡಿದ್ದಾರೆ.
ಮತ್ತು ನನಗೆ
ಹಂಗಲ್ಲ, ಒಂದು ಮಾಡ್ಕೊಂಡಿಲ್ಲ ಈಗ ಮಾಡ್ಕೊಳತ್ತು.
ಹೋಳಿ ಮತ್ತು ರಂಜಾನ್ ಹಬ್ಬದ
ಹತ್ತು ನೀವು ಬಿಡ್ತಿರಲ್ಲ.
ಅಧ್ಯಕ್ಷತೆ ವಹಿಸಿದಂತ
ಹಿರಿಯರು ನಮ್ಗೆ ತಿಳಿಸಿದ್ರೆ ಅವ್ರು ಅದನ್ನ ನಾವು ಹಿಂದಿನ ದಿನ ಆಯ್ತು, ಅವತ್ತಿನ ದಿನ ಆಯ್ತು, ನಮ್ಮ ಇಲಾಖೆ ವತಿಯಿಂದ ಯಾವ ರೀತಿ ಬಂದೋಬಸ್ತ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಸಹ ನಿಮ್ಗೆ ತಿಳಿಸ್ತೀವಿ. ಒಬ್ಬೊಬ್ಬರಾಗಿ ತಮ್ಮ ಹಬ್ಬದ ಬಗ್ಗೆ ತಿಳಿಸ್ತಾ ಹೋದ್ರೆ ನಂತರ ನೀವು ಯಾವ ರೀತಿ ತಿಳಿಸಿದ್ಮೇಲೆ ನಮ್ಮ ಮೇಲಾಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟಾಗ ಯಾವ ರೀತಿ ನಾವು ಕ್ರಮ ಕೈಗೊಳ್ತೀವಿ, ಯಾವ ರೀತಿ ನಾವು ಸಹಕಾರ ಕೊಡ್ತೀವಿ ಅನ್ನೋದು ನಿಮಗೆ ನಾವು ತಿಳಿಸ್ತಾ ಹೋಗ್ತೀವಿ.
ವಿಕ್ರಮ್ಪುರದಾಗೂ ಒಂದು ಗಿಳಿ ಸುಡೈತಿ. ಆ ರೀತಿ ಯಾರೋ ಹೋಳಿ ಸುಟ್ರು ಸಾರ್ವಜನಿಕವಾಗಿ ಅತಿ ಹೆಚ್ಚು ಕಟ್ಟಿಗೆ ವ್ಯಯ ಮಾಡಿ ಏನೋ ಒಂದು ಪ್ರತಿಷ್ಠೆ ಸಲುವಾಗಿ ಮಾಡೋದು ಮಾಡಬಾರ್ದು. ಏನು ಸಾಂಪ್ರದಾಯಿಕ ತಕ್ಕಂಗೆ ಮಾಡೋದಾದ್ರೆ ಚಲೋ ಅಂತ.
ಹೋಳಿ ಹಬ್ಬ ಆಚರಣೆ ಅಂದ್ರೆ 14 ತಾರೀಕು ರಾತ್ರಿ ಹೋಳಿ ಏನು ಸುಡ್ತಾರೆ ಸರ. ಆ ದಿವಸ ನಮ್ದು 15ನೇ ರೋಜಾ ಅಂದ್ರೆ ಅದ್ರಿ. ಹಾಂ, ಅದ ರೀ. ಅಂತ 15ನೇ ರೋಜಾ ಇರ್ತೈತ್ರಿ. ನಂತರ ರೋಜಾ 6:45ಕ್ಕೆ ಮುಗಿತೈತ್ರಿ. ರಾತ್ರಿ 8ರಿಂದ 10 ಗಂಟೆ ಪ್ರತಿ ಮಸೂತಿಯಾಗ ಒಂದು ತರಾಬಿ ಇರ್ತೈತ್ರಿ. ಆಯ್ತು, ಒಂದು ಕೆಲವೊಂದು ಐದಾರು ಮಸೂತಿ ಅದಾವ್ರಿ ಪೇಟ್ಯಾಗ. ಆ ಮಸೂತಿ ಎದುರಿಗೇನ ಆ ಓಣ್ಯಾಗ ಹೋಳಿ ಸುಡೋದು ಇದಾಗ್ತೈತ್ರಿ. ಅಲ್ಲಿ ಒಂದಿನ ಕೇರ್ಫುಲಿ ಡಿಪಾರ್ಟ್ಮೆಂಟ್ ಇದು ಮಾಡ್ಬೇಕಂತ ನಮ್ಮ ವಿನಂತಿ.
ಯಾವ ಮಸೀದಿ?
ಇದು ಪೇಟ್ಯಾಗ ಇದ್ರಾಗ ಐತ್ರಿ, ಸಿರಿಪೇಟೆಗತ್ತಾಗ ಮರ್ಕಜ್ ಮಸೀದಿ ಐತ್ರಿ. ಇಲ್ಲ, ಹುಳಿಕಟ್ಟಿ ಗಲ್ಯಾಗ ಜಾಮಿ ಮಸ್ಜಿದ್. ಈಗ
ಮಿರ್ಚಿ.
ಜಾಮಿ ಮಸ್ಜಿದ್ ಹುಳಿಕಟ್ಟಿ ಒಳಗೆ.
ತಮ್ಮ ಪರಿಚಯ, ನಾ ಹೆಸರು ಬರ್ಕೊಂತೀನಿ.
ನಾ ಅಯಾಜ್ ಮಾಸ್ಟರ್ ಐತ್ರಿ ಸರ.
ಭಾಳ ಮಂದಿ ನನ್ಗೆ ಹೆಸರು ಗೊತ್ತಿಲ್ಲ, ಮುಖ ಪರಿಚಯ ಇರ್ತೈತಿ, ಅಪರ್ಥ ಭಾವಿಸಬಾರ್ದು.
ಸರ್, ಭಾಳ ಮಂದಿ ಪರಿಚಯನೂ ಮಾಡ್ಕೋಬೇಡ್ರಿ.
ನನ್ನ ಹೆಸರ
ಹೇಳಿದ್ರಂದ್ರ ಒಂದ್ ಎರಡು ಮೂರು ಮೀಟಿಂಗ್ನಾಗ ಮುಖ ಮುಖ ನೋಡಿದ್ರಂದ್ರ ಗೊತ್ತಾಗುತ್ತೆ.
ನನ್ನ ಹೆಸರು ಅಯಾಜ್ ಮಾಸ್ಟರ್ ಸರ್. ನಾ ತಾಲೂಕಾ ಮೈನಾರಿಟಿ ಅಧ್ಯಕ್ಷ.
Welcome.
ರಾತ್ರಿ 8ರಿಂದ 10 ತನ ನಮಾಜ್ ಇರ್ತೈತ್ರಿ. ಅದ ಟೈಮ್ ಸುಡುದು ಇದು ಇರ್ತೈತ್ರಿ. ಸುಡುದು.
ಸುಡುದು 10, 12 ಮೇಲೆ
ಇಲ್ಲ ಇಲ್ಲ, 8, 8 ಚಾಲೂ ಆಗ್ತದೆ ಸರ್. ನಮಾಜ್ ಟೈಮ್ ಸುಡುದು ಚಾಲೂ ಇರ್ತೈತ್ರಿ.
ಲಾಸ್ಟ್ ನಮಾಜ್ ಅಷ್ಟೇ.
ಇದು 8 ಗಂಟೆಗೆ ಚಾಲೂ ರಾತ್ರಿ ಡೈಲಿ ರೀ. ಇಲ್ಲ ಇಲ್ಲ ಸರ್, 8, 8:15ಕ್ಕೆ ಏನ್ ಚಾಲೂ ಆಗ್ತೈತ್ರಲ್ಲ, 10:15 ಮುಗಿತೈತಿ. ಈ ಡೈಲಿ ಒಂದ್ ತಿಂಗಳು ಸರ್. ತರಾವಿ ತರ್ತಾರ ಅದಕ್ಕೆ ಒಂದ್ ತಿಂಗಳು. ಹಾ, ಒಂದ್ ನಾಲ್ಕೈದು ಮಸೂದಿ ಆಯ್ತು ಸರ್. ಪೆಟ್ರೋಲ್ ಮಸೂದಿ ಒಂದ್ ಐತ್ರಿ ಸರ್ ಅದ್ರಾಗ. ಅಲ್ಲೇ ನೋಡ್ಬೇಕು.